ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಗುಣೈಃ ಸರ್ವೈರುದೀರ್ಣಂ ದೋಷವರ್ಜಿತಂ ಧ್ಯೇಯಂ ಗಮ್ಯಂ ಗುರುಶ್ಚಾಪಿ ನತ್ವಾ ಸೂತ್ರಾರ್ಥ ಉಚ್ಯತೆ. ಸದಾಗಮೈಕವಿಜ್ಞೇಯಂ ಸಮತೀತಕ್ಷರಾಕ್ಷರಂ ನಾರಾಯಣಂ ಸದಾ ವಂದೇ ನಿರ್ದೋಷಾಶೇಷಸದ್ಗುಣಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಯಸ್ಯ ವಾಕ್ಕಾಮಧೇನುನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛದಂ ಸದಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಶ್ರೀ ಗುರುಭ್ಯೋ ನಮಃ. ಆಚಾರ್ಯರು ಹೇಳಿದಂತೆ ಏನೋ ನನ್ನ ಬಹಳಷ್ಟು ವರ್ಷಗಳ ಕಾಲ ಇಲ್ಲೇ ಅನ್ನ, ನೀರು, ವಸ್ತ್ರ, ವಿದ್ಯಾ ಎಲ್ಲ ಕೊಟ್ಟು ಸಾಕಿ ಸಲಹಿದಂಥ ನಮ್ಮ ಗುಂಡಪ್ಪನವರು, ಅವ್ರ ಹೆಸರು ಎತ್ಕೊಂಡು ಕರಿಬಾರ್ದು. ನಮ್ಗೆ ಆಪತ್ಕಾಲದಲ್ಲಿ ಸಹಾಯ ಮಾಡಿರ್ತಕ್ಕಂಥವ್ರು ಗುರುಗಳು. ನಮ್ಮನ್ನು ಜನ್ಮ ಕೊಟ್ಟವರು ತಂದೆ ತಾಯಿಗಳು ಗುರುಗಳು, ಹೆಣ್ಣು ಕೊಟ್ಟ ಅತ್ತಿ ಮಾವ ಅವರು ಗುರುಗಳು, ಆಪತ್ಕಾಲದಲ್ಲಿ ಸಹಾಯ ಮಾಡ್ತಕ್ಕಂಥವ್ರು ಗುರುಗಳು, ಮತ್ತು ಶಾಸ್ತ್ರ ಪಾಠ ಹೇಳ್ತಕ್ಕಂಥವ್ರು ಗುರುಗಳು, ಇಂಥ ಗುರುಗಳು. ಅದರಿಂದ ಗುಂಡಪ್ಪರು ಗುರುಗಳು. ಅದಕ್ಕಂತ ಆದ್ರೆ ಅವ್ರ ಹೆಸರು ಹೇಳಿದಾಗ ನಿಮಗೆ ಮಾತಾಡಲಿಕ್ಕೆ ಬರಲ್ಲ. ಅದಕ್ಕೆ ಅಂಥ ಇದರಲ್ಲಿ ನಾನು ಅವರ ಕೃಪಾಛತ್ರದಲ್ಲಿ, ರಾಯರ ಸನ್ನಿಧಾನದಲ್ಲಿ ಬೆಳೆದವ. ನಮ್ಮ ಶ್ರೀರಾಜರು ಸ್ವಲ್ಪ ಉಹರಾಗಿ ಹೇಳಿದರು, ಅಷ್ಟು ಯೋಗ್ಯತೆ ನನ್ನಲ್ಲಿ ಇಲ್ಲ. ಆದರೂ ಶ್ರೀಗಳವರ ಒಂದು ಸನ್ನಿಧಾನದಲ್ಲಿ, ರಾಯರ ಸನ್ನಿಧಾನದಲ್ಲಿ ನನಗೆ ತಿಳಿದ ಒಂದೆರಡು ಅಕ್ಷರಗಳನ್ನು ನಾನು ಬಾಲ ಮಾತುಗಳಲ್ಲಿ ನಾನು ಹೇಳ್ತಾ ಇದ್ದೇನೆ. ಏನು ಅಂದರೆ, ಪ್ರತಿಯೊಬ್ಬರು ನಾವೆಲ್ಲರೂ ಬಯಸುವಂಥದ್ದು ಏನು ಅಂದರೆ, ಸುಖಮೇವ ಮೇ ಸ್ಯಾತ್ ದುಃಖಂ ಅನಾಗಮಪಿ ಮಾ ಭೂತ್. ನಮಗೆ ಸುಖವೇ ಆಗಬೇಕು, ದುಃಖ ಎಳ್ಳಷ್ಟು ಎಳ್ಳಿಕಾಳಷ್ಟು ಮಾತ್ರ ಆಗಬಾರದು ಅಂತ ಪ್ರತಿಯೊಬ್ಬ ಜೀವಿ ನಾವು ಬಯಸ್ತೇವೆ. ಆದರೆ ಆ ಸುಖ ಬರಲಿಕ್ಕೆ, ದುಃಖ ಹೋಗಲಿಕ್ಕೆ ನಾವು ಪ್ರಯತ್ನ ಮಾಡೋಲ್ಲ. ಅದಕ್ಕೆ ಆ ಪ್ರಯತ್ನ ಮಾಡಬೇಕು. ಅದೇ ಪ್ರಯತ್ನ ಏನಪ್ಪ ಅಂತಂದರೆ, ಭಗವಂತನ ಅನುಗ್ರಹ ಸಂಪಾದನೆ ಮಾಡಬೇಕು. ಭಗವಂತ ಯಾವ ರೀತಿ ಅನುಗ್ರಹ ಮಾಡ್ತಾನೆ ಅದರಂತೆ ನಮಗೆ ನಾವು ಸೇವಾ ಮಾಡಬೇಕು. ಆ ಭಗವಂತನ ಗುಣಗಳನ್ನು ಕೊಂಡಾಡಬೇಕು. ಇದನ್ನೇ ಜಗನ್ನಾಥದಾಸರು ಸಿರಿ ನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಪಾದುದಕ್ಕೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಅವನ ಗುಣಗಳನ್ನು ತಿಳ್ಕೋಬೇಕು. ಗುಣಗಳನ್ನು ತಿಳಿದು ಅವನನ್ನು ಭಜಿಸಬೇಕು. ಭಜಿಸಬೇಕು ಅಂದ್ರೆ ಏನು? ಭಜನೆ ಮಾಡೋದು ಅಂತ ಒಂದರ್ಥ. ಭಜ ಸೇವಾಯಾಮ್ ಅಂದ್ರೆ ಭಜ ಅಂದ್ರೆ ಸೇವಿಸುವಂತ. ಸೇವಿಸುವಂತ ಎಲ್ಲಿಂದ ಸೇವಿಸಬೇಕು ನಾವು? ದೇವರು ನಮ್ಗೆ ಏನು ಕೊಟ್ಟಾನ? ಈ ದೇಹ ಕೊಟ್ಟಾನ. ಈ ದೇಹದಲ್ಲಿ ಏನಿದೆ? ಒಂದು ಮನಸ್ಸು, ಒಂದು ಬುದ್ಧಿ, ಒಂದು ಇಂದ್ರಿಯಗಳು. ಈ ಮನಸ್ಸಿನಿಂದ, ಮನಸ್ಸಿನ ಕೆಲಸ ಏನು? ಅಪೇಕ್ಷೆ ಪಡುವಂಥದ್ದು. ಬುದ್ಧಿ ಕೆಲಸ ಏನು? ಮನಸ್ಸು ಅಪೇಕ್ಷೆ ಪಟ್ಟದ್ದನ್ನು ಬುದ್ಧಿ ಅದನ್ನು ವಿವೇಚನಾ ಶಕ್ತಿಯಿಂದ ಅದನ್ನು ನಿರ್ಣಯ ಮಾಡ್ತದೆ. ಆಮೇಲೆ ಮನಸ್ಸು ಅಪೇಕ್ಷೆ ಪಟ್ಟದ್ದನ್ನು, ಬುದ್ಧಿ ನಿರ್ಣಯ ಮಾಡಿದ್ದನ್ನು ಇಂದ್ರಿಯಗಳು ಪಾಲಿಸ್ತವೆ. ಇದಕ್ಕೆ ಅಂತಾರೆ ಭಜನೆ ಅಂತಂದ್ರೆ. ಈ ರೀತಿ ನಾವು ಭಗವಂತನ ಸೇವಿಸಬೇಕು. ಅಂತ ಭಗವಂತ ಹೆಂಗಿದ್ದಾನೆ ಅಂತಂದ್ರೆ, ಅನಂತಾನಂತ ಕೋಟಿ ಕೋಟಿ ಕಲ್ಯಾಣ ಗುಣಗಳ ಪರಿಪೂರ್ಣ, ನಿತ್ಯ ನಿರ್ದೋಷ, ಸರ್ವದೋಷ ಗಂಧ ವಿದೂರ, ಜ್ಞೇಯ ಗಮ್ಯ, ಸರ್ವಜ್ಞ, ಸರ್ವತಂತ್ರ ಸ್ವತಂತ್ರ ಪ್ರಭು, ಜಗಜ್ಜನ್ಮಾಧಿಕರ್ತ, ಸಮಾಧಿಕರಹಿತ, ಸಚ್ಚಿದಾನಂದ ಸ್ವರೂಪಿ, ಕ್ಷರಾಕ್ಷರ ಪುರುಷದ ಉತ್ತಮ, ಶ್ರೀಭೂ ದುರ್ಗಾತ್ಮಕರಾದ ಮಹಾಲಕ್ಷ್ಮೀ ದೇವಿಯಿಂದ ಯಾವತ್ತೂ ಸಹಿತನಾಗಿ ದೇಶತಃ ಕಾಲತಃ ಸಮರು, ಗುಣತಃ ಅಸಮರು, ಸಮಾಸಮರು ಆಗಿರ್ತಕ್ಕಂತಹ ಮಹಾಲಕ್ಷ್ಮೀ ದೇವಿಯರನ್ನ ತನ್ನ ವಕ್ಷಸ್ಥಳದಲ್ಲಿ ಇರಿಸಿ ವಿಶೇಷ ಅನುಗ್ರಹ ಮಾಡಿರ್ತಕ್ಕಂತಹ ಸ್ವಾಮಿ. ಮತ್ತೇನಪ್ಪ ಅಂದ್ರೆ, ಈ ಅನಂತ ವೇದಗಳಿದ್ದಾವೆ, ವೇದಗಳು ಅನಂತ ಸಂಖ್ಯಾತಗಳಾಗಿದ್ದಾವೆ. ಅಂತಹ ಅನಂತ ವೇದಗಳಿಂದ ಆ ಭಗವಂತ ಅತಿ ಮುಖ್ಯವಾಗಿ ಅಂದರೆ ಪರಮ ಮುಖ್ಯ ವೃತ್ತಿಯಿಂದ, ಅಂದರೆ ಶಬ್ದಗಳ ಮಹಾಯೋಗ ಶಕ್ತಿಯಿಂದ ಮತ್ತು ಮಹಾವಿದ್ವದ್ ರೂಢಿಯಿಂದ ಭಗವಂತನೇ ಮುಖ್ಯವಾಗಿ ಪ್ರತಿಪಾದ್ಯನಾಗಿದ್ದಾನೆ. ಅತಿ ಮುಖ್ಯವಾಗಿ, ಮುಖ್ಯವಾಗಿ ಮತ್ತು ಲಕ್ಷಣಾವೃತ್ತಿಯಿಂದ ಅವನೇ ಪ್ರತಿಪಾದನಾಗಿದ್ದಾನೆ. ಇಂತಹ ಭಗವಂತ ಏನಪ್ಪಾ ಅಂದ್ರೆ ಶ್ವೇತದ್ವೀಪ ಅನಂತಾಸನದಲ್ಲಿ ಇರ್ತಕ್ಕಂಥ ಭಗವಂತ ಈ ಸಮಸ್ತ ಬ್ರಹ್ಮಾಂಡದಲ್ಲಿ ಅಂತರ್ಬಹಿರದಲ್ಲಿ ಸಕಲ ಪದಾರ್ಥಗಳೇ ಜೀವಜಡಾತ್ಮಕವಾಗಿರ್ತಕ್ಕಂಥ ಈ ಜಗತ್ತಿನಲ್ಲಿ ಸಕಲ ಚೇತನಾಚೇತನರಲ್ಲಿ ಆಯಾಯ ವಸ್ತುಗಳು ಹೆಂಗಿದ್ದಾವೋ ಹಾಗೆ ತದಾಕಾರ, ತದಂತರ್ಗತ, ತದ್ರೂಪ, ತನ್ನಾಮಕ, ತನ್ನಿಯಾಮಕ, ತತ್ಪ್ರಚೋದಕ, ತತ್ನಿರ್ಲೇಪನಾಗಿ, ತತ್ತತ್ ಶಬ್ದವಾಚ್ಯನಾಗಿ, ತತ್ತತ್ ಶಕ್ತಿ ಪ್ರಬೋಧಕನಾಗಿ ಭಗವಂತ ಇದ್ದಾನೆ. ಅಂತಹ ಭಗವಂತನೇ ಎಲ್ಲರಲ್ಲೂ ಇದ್ದಾನೆ. ಎಲ್ಲರ ಅಧಿಷ್ಠಾನದಲ್ಲಿರ್ತಕ್ಕಂಥ ಬಿಂಬನೇ ಮದ್ಬಿಂಬನಾಗಿದ್ದಾನೆ. ಪರಮಗುರು ಅಸ್ಮದ್ಗುರು ಬಿಂಬಾಭಿನ್ನನೇ ಮದ್ಬಿಂಬನಾಗಿದ್ದಾನೆ. ಅಂತಹ ಬಿಂಬರೂಪಿ ಭಗವಂತನಿಗೆ ನಮ್ಮ ಮುಂಜಾನೆ ಎದ್ದಾಗಲಿಂದ ಹಿಡಿದು ರಾತ್ರಿ ಮಲ್ಕೊಳ್ಳೋ ತನಕ ನಮ್ಮಿಂದ ಏನೇನು ಕಾರ್ಯಗಳಾಗ್ತಾವೋ ಆ ಎಲ್ಲ ಕಾರ್ಯಗಳನ್ನು ದ್ವಂದ್ವ ಕರ್ಮಗಳ ಅರ್ಪಿಸವನಡಿಗೆ ಅಂತ ಜಗನ್ನಾಥದಾಸರು ಹರಿಕಥಾಮೃತದಲ್ಲಿ ಹೇಳಿದಂತೆ ನಾವು ಎರಡೂ ಕರ್ಮಗಳನ್ನು ಅವನಿಗೆ, ಸತ್ಕರ್ಮಗಳನ್ನು ಅವನ ಪಾದಕ್ಕೆ ಅರ್ಪಿಸಬೇಕು, ದುಷ್ಕರ್ಮಗಳನ್ನು ಅವನ ಪಾದದ ಕೆಳಗೆ ಒಪ್ಪಿಸಬೇಕು. ಹೆಂಗೆ? ಮೆಟ್ಟು ರೂಪದಿಂದ.
ಅಂದರೆ ನಾವು ಹೇಗೆ ಮೆಟ್ಟು ಅಂತೇವಲ್ಲ, ಚಪ್ಪಲಿ ಮೆಟ್ಟು ಅಂತೇವಲ್ಲ, ಆ ಥರ ಅಂತ ಮೆಟ್ಟು, ಆ ಮೆಟ್ಟು ರೂಪದಿಂದ ಭಗವಂತನಿಗೆ ಒಪ್ಪಿಸಬೇಕು. ಭಗವಂತ ಅವುಗಳನ್ನು ನಾಶ ಮಾಡಿ, ತುಳಿದು ನಾಶ ಮಾಡ್ತಾನೆ. ಈ ರೀತಿಯಾಗಿ ನಾವು ಕರ್ಮ ಸಮರ್ಪಣೆ ಮಾಡಬೇಕು, ಭಗವಂತನ ಗುಣಗಳನ್ನು ಕೊಂಡಾಡಬೇಕು. ಇದಕ್ಕಾಗಿ ಅವರು ಅಧಿಕಾರ ಹೇಳಿದರು. ಏನು ಅಧಿಕಾರ ಹೇಳಿದರು? ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ ಓಂ. ಅಥ, ಅಥ ಅಂದ್ರೆ ಆನಂತರ. ಯಾವ ಅನಂತರ? ಶಮದಮಾದಿ ಸಂಪತ್ತು ಗಳಿಸಿಕೊಂಡ ಆದ ನಂತರ. ಅಥ ಅಂದ್ರೆ ಶಮದಮಾದಿ ಶಮ ಅಂದ್ರೆ ಭಗವನ್ನಿಷ್ಠತಾ ಬುದ್ಧಿ, ಮತ್ತೆ ದಮ ಅಂದ್ರೆ ಇಂದ್ರಿಯ ನಿಗ್ರಹ. ಇವನ್ನು ಮಾಡಿಕೊಂಡ ನಂತರ ಅಥ ಅತಃ ಬ್ರಹ್ಮ ಜಿಜ್ಞಾಸ ಕರ್ತವ್ಯ. ಬ್ರಹ್ಮ, ಬ್ರಹ್ಮ ಅಂತಂದ್ರೆ, ಬ್ರಹ್ಮ ಅಂದ್ರೆ ಜೀವನ ಅಂತ ಆಗ್ತದೆ. ಬ್ರಹ್ಮ ಅಂತಂದ್ರೆ ಎಲ್ಲ ಈ ಚತುರ್ಮುಖ ಬ್ರಹ್ಮದೇವರು ಆಗ್ತದೆ. ಅದಕ್ಕೆ ಅವರೆಲ್ಲ ಅಲ್ಲ, ಬ್ರಹ್ಮ ಅಂದ್ರೆ ಸರ್ವೋತ್ತಮನಾಗಿರ್ತಕ್ಕಂಥವನೇ ಬ್ರಹ್ಮ. ಬೃಹಂತೋ ಯಸ್ಮಿನ್ ಗುಣಾಃ ಬ್ರಹ್ಮ. ಯಾವನಲ್ಲಿ ಭಗವಂತ, ಎಂಥ ಭಗವಂತನಲ್ಲಿ ಅನಂತ ಕಲ್ಯಾಣ ಗುಣಗಳು ಸಾಕಷ್ಟು ಇದ್ದಾವೋ ಅವನೇ ಬ್ರಹ್ಮ. ಅಂಥ ಬ್ರಹ್ಮನನ್ನು ನಾವು ಉಪಾಸನೆ ಮಾಡಬೇಕು, ಜಿಜ್ಞಾಸೆ ಮಾಡಬೇಕು. ಜಿಜ್ಞಾಸೆ ಅಂದರೆ ಶ್ರವಣ ಮನನ ರೂಪ ಜಿಜ್ಞಾಸ. ಶ್ರವಣ ಮಾಡ ಗುರುಮುಖೇನ, ಗುರುಗಳ ಹತ್ರ ಹೋಗಬೇಕು, ಗುರುಗಳ ಹತ್ರ ಹೋಗಿ ಗುರು ಸೇವಾ ಮಾಡಬೇಕು, ಗುರು ಶುಶ್ರೂಷ ಮಾಡಬೇಕು, ಗುರುಗಳನ್ನು ಪ್ರಾರ್ಥಿಸಬೇಕು, ಗುರುಗಳಲ್ಲಿ ಪರಿಪರಿಯಾಗಿ ಪ್ರಶ್ನೆ ಮಾಡಬೇಕು. ಪ್ರಣಿಪಾತೇನ ಪರಿಪ್ರಶ್ನೆಯ ಅಂತ ಹೇಳಿದಂತೆ ಮಾಡಿ ಗುರುಗಳ ಮುಖದಿಂದ ಶ್ರವಣ ಮನನ ಅವುಗಳನ್ನು ಮಾಡಿ ಆನಂತರ ಧ್ಯಾನ ಮಾಡಬೇಕು. ಧ್ಯಾನ ಅಂದ್ರೆ ಏನು? ಧ್ಯಾನ ಅಂದರೆ ಅದೊಂದು ಮಾನಸಿಕ ಕ್ರಿಯೆ. ಧ್ಯಾನ ಅಂದರೆ ಧೈ ಚಿಂತಾಯಾಮ್ ಇತಿ ಧಾತು ಅಂತ ಹೇಳಿದಂತೆ, ಅಂದರೆ ಧೈ ಅಂದರೆ ಚಿಂತ, ಚಿಂತ ಅಂದರೆ ಚಿತಿ ಜ್ಞಾನ ಸಂಗ್ರಹೆ ಅಂತ ಹೇಳಿದಂತೆ, ಈ ರೀತಿಯಾಗಿ ನಾವು ಪರಮಾತ್ಮನ ಬಗ್ಗೆ ವಿಶೇಷವಾಗಿ ಜ್ಞಾನ ಮಾಡಿಕೊಂಡು, ಈ ಜ್ಞಾನ ಎಲ್ಲಿ ಸಿಗ್ತದೆ ನಮಗೆ? ಎಲ್ಲಿ ಸಿಗ್ತದೆ ಅಂತಂದ್ರೆ ಶಾಸ್ತ್ರದಲ್ಲಿ ಸಿಗ್ತದೆ. ಶಾಸ್ತ್ರ ಅಂದ್ರೆ ಯಾವುದು? ಯಾವುದು ಶಾಸ್ತ್ರ ಮಾಡೋದು ಅದು ಶಾಸ್ತ್ರ. ಹಾಗೆ ಯಾವುದು ಶಾಸ್ತ್ರ ಅಂತ ಕೇಳಿದ್ರೆ 4 ವೇದಗಳು, 3 ರಾಮಾಯಣ, ಮಹಾಭಾರತ, ಪಂಚರಾತ್ರಾಗಮ, ಇವೇ ಎಲ್ಲ ಸೇರಿ ಶಾಸ್ತ್ರ ಅಂತ ಶ್ರೀಮದಾಚಾರ್ಯರು ಭಾಷ್ಯದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಇಂತಹ ಶಾಸ್ತ್ರೈಕ ಪರಮಗಮ್ಯನಾಗಿರ್ತಕ್ಕಂಥ ಭಗವಂತನನ್ನ, ವೇದೈಕ ವೇದ್ಯನಾಗಿರ್ತಕ್ಕಂಥ ಭಗವಂತನನ್ನ ವೇದಾಧ್ಯಯನ ಗುರುಮುಖೇನ ವೇದಾಧ್ಯಯನ ಮಾಡಿ, ಶ್ರವಣ ಮನನ ಮಾಡಿ, ಧ್ಯಾನ ಮಾಡಿ, ಅವನ ಅಪರೋಕ್ಷವನ್ನು ಸಂಪಾದಿಸಿ, ಆನಂತರ ಅವನ ದರ್ಶನವನ್ನು ನಾವು ದರ್ಶನಕ್ಕಾಗಿ ನಾವು ಕಾಯ್ದು ಅವನ ದರ್ಶನದಿಂದ ನಮಗೆ ಅಂತಂದರೆ ಎಲ್ಲ ನಮ್ಮ ಹಿಂದಿನ ಸಂಚಿತ ಆಗಾಮಿ ಅವೆಲ್ಲ ಹೋಗಬೇಕು, ಪ್ರಾರಬ್ಧ ಅನುಭವಿಸಬೇಕು. ಆ ನಂತರ ಭಗವಂತನ ಇಚ್ಛೆ, ಅವನ ಇಚ್ಛಾಮರಣ ಅಪಸರಣ ಮಾಡಿದ ಅಂದರೆ, ಅವನ ಇಚ್ಛಾ ಬಂತು ಅಂದರೆ ಆಮೇಲೆ ನಮಗೆ ನಮ್ಮ ನಮ್ಮ ಯೋಗ್ಯತಾನುಸಾರವಾಗಿ ಮೋಕ್ಷ ಅಂತಕ್ಕಂಥದ್ದು ಸಾತ್ವಿಕ ಜೀವರಿಗೆ ಆಗ್ತದೆ ಅಂತ ನನಗೆ ತಿಳಿದಷ್ಟು ಒಂದೆರಡು ಮಾತುಗಳನ್ನ ಶ್ರೀಗಳವರ ಅಂತ ಸನ್ನಿಧಾನದಲ್ಲಿ ನಾನು ಮಾತಾಡಲಿಕ್ಕೆ ಯೋಗ್ಯನಲ್ಲ. ಅಷ್ಟು. ಆದ್ದರಿಂದ ಏನೇ ಭಗವಂತನ ವಿಷಯನ ಅದು ನುಡಿದೇನೆ. ಅದು ನಮ್ಮ ಶ್ರೀರಾಚಾರ್ಯ ಅವರು ನಮ್ಮ ಗುರುಗಳು. ಆ ಗುರುಗಳಿಂದ ಮತ್ತು ಕೊರಳಿ ಆಚಾರ್ಯ ಗುರುಗಳಿಂದ ಏನು ಕೇಳಿ ತಿಳ್ಕೊಂಡೇನು ಮತ್ತು ಈ ಮಠದಲ್ಲಿ ಇದ್ದಾಗ ಎಲ್ಲ ವಿದ್ವಾಂಸರು, ಎಲ್ಲ ಇಂಥ ಇವರು ಯತಿಗಳು ಬಂದಾಗ ಅವ್ರ ಬಾಯಿಂದ ಕೇಳಿದ್ದನ್ನು ತಿಳ್ಕೊಂಡದ್ದನ್ನು ಅನುಸಂಧಾನ ಮಾಡಬೇಕು ಅನ್ನೋದಷ್ಟು ಮಾತ್ರ ಗೊತ್ತು. ಅಷ್ಟು ಈ ರೀತಿಯಾಗಿ ನಾನು ಒಪ್ಪಿಸ್ತಾ ಇದ್ದೇನೆ. ಶ್ರೀಕೃಷ್ಣ.